Shrikrishna ಪರಮಾತ್ಮನು ಹೇಳಿದ ಸ್ಥಾನವೂ ಇದೆ ಅಲ್ಲವೇ? ಇಲ್ಲಿ ನನ್ನ ಜನ್ಮ ವೃತ್ತಾಂತವು ತಿಳಿಯುವುದು, ನನ್ನ ಮಾತೆಯಾದ ಕುಂತಿದೇವಿಯ ದರ್ಶನವಾಗುವುದು ಎಂದು ಹೇಳಿದನು. ಆದರೆ ಇಲ್ಲಿ ಯಾರೂ ಕಾಣುತ್ತಿಲ್ಲವಲ್ಲ. ಇರಲಿ, ನಿತ್ಯದಂತೆ ನಾನು ಸೂರ್ಯದೇವನ ಪ್ರಾರ್ಥನೆಯನ್ನು ಮಾಡುವನು. ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಪ್ರಣಮಾಮ್ಯಹಂ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಅರ್ಘ್ಯನೇ ನಮಃ.
ಕರ್ಣ, ಕರ್ಣ.
ಯಾರು ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆಯಮ್ಮ?
ಕುಮಾರ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಈ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲನೆಯದಾಗಿ ಪರಿಚಯಿಸಿದ ಸ್ತ್ರೀ ನಾನೇ ಕಂದ. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಕುಮಾರ.
ಕುಂತಿ, ಕುಂತಿ, ನನ್ನ ಜನ್ಮದಾತ ಕುಂತಿ, ಪಾಂಡು ಪಾಂಡು ಮಾತೆ ಕುಂತಿ. ಅಮ್ಮ, ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ,
ಹೆತ್ತವಳ ಪ್ರೀತಿ. ಕರ್ಣ,
ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ತಲುಪಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ.
ಕರ್ಣ, ಕುಮಾರ,
ಕರುಣೆಯ ತೋರದೆ ಕುವರನ ತೋರೆದೆ ಅಮ್ಮ.
ಕುಮಾರ,
ಕರುಣೆಯ ತೋರದೆ ಕುವರನ ತೋರೆದೆ, ಎಂದಿಗೆ ಈ ಋಣವ ತೀರಿಸಲಿ ನಾನೆಂದಿಗೆ ಈ ಋಣವ ತೀರಿಸಲಿ ನಾ. ಜನಿಸಿದ ಮರುಕ್ಷಣವೇ ಜಲಕೆಸದೆಯಂತೆ ಅಮ್ಮ ಅಮ್ಮ ಅಮ್ಮ. ಜನಿಸಿದ ಮರುಕ್ಷಣವೇ ಜಲಕೆಸದೆಯಂತೆ ಮಗುವಮ್ಮ ನಾನಾಗ ಏನೊಂದನು ಅರಿಯೆ. ಮಗುವಮ್ಮ ನಾನಾಗ ಏನೊಂದನು ಅರಿಯೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ನಾವು ಮಾಡಿದ ಅಪರಾಧ ಏನದು ತಾಯಿ, ನಾವು ಮಾಡಿದ ಅಪರಾಧ ಏನದು ತಾಯಿ, ಅಕ್ಷಮ್ಯವೆನಿಸೆ ಜೀವವ ತೋರೆವೆ, ಅಕ್ಷಮ್ಯವೆನಿಸೆ ಜೀವವ ತೋರೆವೆ. ಮಗನೆಂಬು ಮಮಕಾರ ಬೇಕಿಲ್ಲ ತಾಯೇ.
ಕರ್ಣ,
ಅಮ್ಮ ಅಮ್ಮ ಅಮ್ಮ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಐವರ ಮಾತೆ ನಿನಗಿಹುದೇ ಕೊರತೆ. ಅಮ್ಮ ಐವರ ಮಾತೆ ನಿನಗಿಹುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಹುದಿನ ಬಯಸಿದ ದರ್ಶನವು ತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ, ಎತ್ತವಳ ಅಕ್ಕರೆಯ ಮಗನಾಗದೆ ಅವಳ ಪೋಷಣೆಯಲ್ಲಿ ಬೆಳೆಯುವ ಭಾಗ್ಯದಿಂದ ವಂಚಿತನಾದ ಈ ರಾಧೇಯ ಸೂತಪುತ್ರ ಕರ್ಣನ ಪ್ರಣಾಮಗಳನ್ನು ಸ್ವೀಕರಿಸು ತಾಯಿ, ಸ್ವೀಕರಿಸು.
ಕೀರ್ತಿಶಾಲಿಯಾಗು ಕುಮಾರ, ಕೀರ್ತಿಶಾಲಿಯಾಗು ಕಂದ.
ಕೀರ್ತಿ ಕೀರ್ತಿ, ಎಂತಹ ಕೀರ್ತಿ ಅಮ್ಮ ನನ್ನದು. ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ್ದ ಅಪರಾಧವಾದರೂ ಏನು ತಾಯಿ?
ಕರ್ಣ.
ಅಮ್ಮ, ಕಾಡಿನಲ್ಲಿ ಇರುವ ಕ್ರೂರ ಮೃಗಗಳು ಸಹ ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಗಿ ಸಲಹುವು. ಹೀಗಿರುವಾಗ ಮನುಷ್ಯ ಮಾತ್ರದವನಾದ ನಾನು ನಿನಗೆ ಮಾಡಿದ್ದು ದ್ರೋಹವಾದರೂ ಏನು ತಾಯಿ? ಅಮ್ಮ,
ಪಾಂಡುವಂಶದ ಮಹಾಪುತ್ತಳಿ, ಪಾಂಡುವಂಶದ ಮಹಾಪುತ್ತಳಿಯಿಂದ ನನ್ನನ್ನು ಕಿತ್ತು ಬಿಸಿಟು ಹೋಗಲಿ ಬಿಡುತ್ತಾ ಇಷ್ಟು ದಿನಗಳ ಮೇಲಾದರೂ.
ಅಮ್ಮ, ಅಮ್ಮ, ಈ ಜಗತ್ತೆಲ್ಲವೂ ನನ್ನನ್ನು ಹೀನ ನೀಚ ಸೂತ ಎಂದು ಹೀಯಾಳಿಸುತ್ತಿದ್ದಾಗ ಇದೆಲ್ಲವನ್ನು ಒಂದೇ ಮಾತಿನಿಂದ ಬಗೆಹರಿಸಬೇಕಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ? ಏಕೆ ತಾಯಿ ಸುಮ್ಮನಾದೆ? ಹೋಗಲಿ ಹೋಗಲಿ ಬಿಡು ತಾಯಿ, ನನ್ನ ಪ್ರಶ್ನೆಗಳಿಗೆ ನಿನ್ನಲ್ಲಿ ಉತ್ತರವಿಲ್ಲವೇ? ಹೋಗಲಿ ಬಿಡು ತಾಯಿ, ಎಷ್ಟೇ ಆದರೂ ನೀನು ನನ್ನ ಹೆತ್ತ ಮಾತೆ, ದೈವಕ್ಕೆ ಸಮಾನಳು. ನಿನ್ನನ್ನು ನಿಂದಿಸಿದರೆ ನಾನು ಪರಮ ಪಾಪಿ ಆಗುವೆನಮ್ಮ, ಪರಮ ಪಾಪಿ ಆಗುವೆನು. ಇಷ್ಟು ದಿನಗಳ ಮೇಲಾದರೂ ಈ ನಿನ್ನ ಮಗನ ನೆನಪು ಬಂದಿತ್ತಲ್ಲ, ಕರುಣೆ ತೋರಿದೆಯಲ್ಲ ತಾಯಿ, ಕರುಣೆ ತೋರಿದೆಯಲ್ಲ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ, ಯಾವ ಜನ್ಮದಲ್ಲಿ ತೀರಿಸಲಿ?
ಕುಮಾರ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಲೋಕಪವಾದಕ್ಕೆ ನದಿಯೊಳಗೆ ಸೆದೆ.
ಅಮ್ಮ, ನಿಜವೇ ತಾಯಿ.
ಹೌದು ಕಂದ, ಲೋಕಪವಾದಕ್ಕೆ ನದಿಯೊಳಗೆ ಸೆದೆ, ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ. ಕರ್ಣ
ಅಮ್ಮ,
ಕುಮಾರ,
ಅಮ್ಮ,
ಕಣ್ಣೀರಿನ ಆರಾಧನೆ ಜೀವದ ಈ ವೇದನೆ ನಿನ್ನ ನೋಡಲಿಂದೆ ಮಾತಾಡಲಿಂದೆ, ನಿನ್ನ ನೋಡಲಿಂದೆ ಮಾತಾಡಲಿ ಪರಿತಪಿಸಿ ನಾ ಬಂದೆನೋ, ಪರಿತಪಿಸಿ ನಾ ಬಂದೆನೋ ಕಂದ ಬಾಲ, ನಿನ್ನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ.
ಅಮ್ಮ
ಕರ್ಣ, ನೀನು ಈ ರೀತಿಯಾಗಿ ಮಾತನಾಡಬೇಡ ಮಗನೇ.
ಅಮ್ಮ
ನಾನೀಗಾಗಲೇ ಸಾಕಷ್ಟು ನೊಂದು ಹೋಗಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರಿಯುವವು ಕಂದ. ಬಾಲ್ಯದಲ್ಲಿ ನಾನು ನಿನ್ನ ವಿಚಾರದಲ್ಲಿ ಅರಿಯದೆ ಮಾಡಿದ ಒಂದು ತಪ್ಪಿನಿಂದಾಗಿ ನಾನದನ್ನು ಯಾರ ಬಳಿಯಲ್ಲಿ ಹೇಳಲಾಗದೆ ನನ್ನ ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ಅದೆಷ್ಟು ಸಂಕಟಪಟ್ಟನೆಂದು ಆ ಪರಮೇಶ್ವರನಿಗೆ ಮಾತ್ರವೇ ಗೊತ್ತು. ಕರ್ಣ, ನೀನು ಬದುಕಿರುವೆ ಎನ್ನುವ ಸಮಾಚಾರವೇ ನನಗೆ ತಿಳಿದಿರಲಿಲ್ಲ ಮಗನೇ.
ಅಮ್ಮ
ಇದೀಗ ತಾನು ಶ್ರೀಕೃಷ್ಣ ಪರಮಾತ್ಮನೆಂದು ತಿಳಿಯಿತು. ಕರ್ಣ, ಬಾಲ್ಯದಿಂದಲೂ ನೀನು ಪಟ್ಟಿರುವ ಎಲ್ಲ ಕಷ್ಟಗಳಿಗೂ ನಾನೇ ಕಾರಣಳು. ದಯಮಾಡಿ ಈ ಪಾಪಿಯನ್ನು ಕ್ಷಮಿಸು ಕಂದ.
ಅಮ್ಮ, ಮಾತೆಯಾದ ನೀನು ಈ ರೀತಿ ಮಾತನಾಡುವುದು ನಿನ್ನ ಮಗನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ಅಮ್ಮ, ನನ್ನ ಕರ್ಮಕ್ಕೆ ನೀನೇನು ಮಾಡಿದೆ ತಾಯಿ? ನನ್ನ ಕರ್ಮವೇ ತಾಯಿ ನಿನ್ನಿಂದ ನದಿಗೀಡು ಮಾಡುವಂತೆ, ನದಿಗೀಡಾಗುವಂತೆ ಮಾಡಿದ್ದು.
ಕರ್ಣ,
ನನ್ನ ಕರ್ಮವೇ ತಾಯಿ ಭೀಷ್ಮರ ಹಿತವಚನಗಳನ್ನು ತಿರಸ್ಕರಿಸುವಂತೆ ಮಾಡಿದ್ದು. ನನ್ನ ಕರ್ಮವೇ ತಾಯಿ ಜಗದ ಜನರೆಲ್ಲ ನನ್ನನ್ನು ಹೀನ ನೀಚ ಸೂತ ಎಂದು ಜರಿದಾಡುವಂತೆ ಮಾಡಿದ್ದು. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ ತಾಯಿ? ಅಮ್ಮ, ನೀನು ಪಾಪಿಯಲ್ಲ ತಾಯಿ, ಪರಮ ಪವಿತ್ರಳು. ಪಂಚ ಪಾಂಡವರೆಂಬ ಪಂಚ ಪುತ್ತಳಿಗಳನ್ನು ಈ ಲೋಕಕ್ಕೆ ಪರಿಚಯಿಸಿದ ಮಹಾಮಾತೆ ನೀನು ತಾಯಿ. ನೀನು ಪರಮ ಪಾಪಿಯಲ್ಲ ತಾಯಿ, ಪವಿತ್ರಳು ತಾಯಿ.
ವತ್ಸ, ಆದದ್ದಾಗಿ ಹೋಯಿತು, ಅದೆಲ್ಲವನ್ನು ಮರೆತು ಬಿಡು. ಇನ್ನು ಮುಂದಾದ್ರೂ ನಿನ್ನ ಸಹೋದರೊಡನೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೇಡನ್ನು ಬಗೆಯಬೇಡ, ಅವರಿಗೆ ಸೌಭ್ರಾತೃ ದಾನವನ್ನು ಮಾಡು ಕರ್ಣ.
ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು ತಾಯಿ, ಸಂತೋಷದಿಂದ ನಡೆಸಿಕೊಡುತ್ತೇನೆ. ಆದರೆ ಆದರೆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ನಮ್ಮ ನಾನು.
ಹಾಗಲ್ಲ ಕರ್ಣ, ನಿನ್ನ ಹೆತ್ತ ತಾಯಿಯಾಗಿರುವ ನಾನು ನಿನ್ನಲ್ಲಿ ಸೆರಗೊಡ್ಡಿ ಭಿಕ್ಷೆ ಬೇಡುತ್ತಿರುವೆನು. ಪಾಂಡವರನ್ನು ಉಳಿಸಿ ಅವರಲ್ಲಿ ವೈರವನ್ನು ಕಳೆ ಕಂದ.
ಅಮ್ಮ,
ನೀನು ವೀರಮಾತೆ.
ನೀನು ವೀರ ಮಾತೆ. ಪಂಚ ಪಾಂಡವರೆಂಬ ಪಂಚರತ್ನಗಳನ್ನು ಈ ಲೋಕಕ್ಕೆ ಪರಿಚಯದ ಮಾತೆ ನೀನು.
ಪೊರೆದಾತನನ್ನು ತೊರೆಯುವುದೆಂತು ಮಾತೆ? ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ನಾನಾತನನ್ನು ತೊರೆದರೆ ಕೊಲೆಪಾತಕಕ್ಕಿಂತಲೂ ಕೀಳಾಗುವುದಿಲ್ಲವೇ ತಾಯಿ? ಅಲ್ಲದೆ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಗರಿ. ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂತಹ ನೀಚನೆಂದು ನನ್ನನ್ನು ಶಪಿಸದಿರೇ ತಾಯಿ. ಅಮ್ಮ, ವೀರ ಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡು ತಾಯಿ.
ನಿಶ್ಚಯ ಕಂದ, ನಿನ್ನ ಮಾತುಗಳೆಲ್ಲವೂ ನಿಶ್ಚಯವೇ. ಕರ್ಣ, ಪಾಂಡವರಿನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರ ಯೋಗಕ್ಷೇಮವು ನಿನ್ನ ಯೋಗಕ್ಷೇಮವಲ್ಲವೇ? ನೀವು ಆರು ಜನರು ಸೇರಿ ರಾಜ್ಯ ಭಾರ ಮಾಡುವುದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡಬಾರದೆ ಕಂದ?
ಅಮ್ಮ, ಇದರಲ್ಲಿ ನನ್ನ ತಪ್ಪೇನಿದೆ ತಾಯಿ? ನೀನು ಪಾಂಡವ ವಂಶವೃಕ್ಷದಿಂದ ಕಿತ್ತೆಸೆದ ಸಸೆಯು ಎಳೆತನದಲ್ಲಿಯೇ ಪೋಷಿಸುವರಿಲ್ಲದೆ ಬತ್ತಿ ಹೋಗಿರುವುದಮ್ಮ.
ಕರ್ಣ,
ಅದು ಪುನಃ ಚಿಗುರುವುದೇ ತಾಯಿ, ಪುನಃ ಚಿಗುರುವುದೇ. ಅಮ್ಮ,
ಪಾಂಡವರ ಪ್ರಾಣವೇ ಮಮ ಪ್ರಾಣಾಯ ಪಾಂಡವ, ಮಮ ಪ್ರಾಣಾಯ ಪಾಂಡವಾಯ,
ಅಮ್ಮ, ಮಮ ಪ್ರಾಣಾಯ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಆ ಪಾಂಡವರ ಜೀವಕ್ಕೆ ಭಯವೆಲ್ಲಿಯದು ತಾಯಿ? ಚಿಂತೆಯನ್ನು ಬಿಡಮ್ಮ.
ಕುಮಾರ, ನೀನು ಆ ದುರ್ಯೋಧನನು ಆ ನನ್ನ ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ಏನು ನಾನು ಭಯಪಡದೆ ಹಾಗೆ ಹೇಗೆ ಇರಲಿ? ಹೋಗಲಿ ಬಿಡು ಕರ್ಣ.
ಅಮ್ಮ,
ನಿನಗೆ ಅವರೊಂದಿಗೆ ಕೂಡಿ ಬಾಳುವ ಎಷ್ಟು ವಿಲವಾದರೂ ಸರಿಯೇ, ಕಡೆಯ ಪಕ್ಷ ಯುದ್ಧದಲ್ಲಿ ಪರೋನ್ಮುಖನಾಗು ಕಂದ.
ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ, ಅಂತಹ ನೀಚನಲ್ಲ. ಪೌರುಷವಿರುವವರೆಗೂ ಆ ನನ್ನ ಸ್ವಾಮಿಗಾಗಿಯೇ ಹೋರಾಡಿ ಮಡಿಯುವನು.
ಕರ್ಣ,
ಅಮ್ಮ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ನಿನ್ನ ಸಹಿತ ಈ ಲೋಕವೇ ನನ್ನನ್ನು ಹೀನ ನೀಚ ಸೂತ ಎಂದು ನಿಂದಿಸಿ ಬಿಟ್ಟಿದ್ದಾಗ ನನ್ನನ್ನು ಬಹು ಆದರದಿಂದ ಕರೆತಂದು ಅಂಗರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿ ಅವನ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟು ಹೃದಯದ ಸಖನಂತೆ ಪ್ರಾಣದ ಪ್ರಾಣದಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ನಾನು ಅವನನ್ನು ತೊರೆಯಲೇ ತಾಯಿ? ಸರ್ವದಾಗಲಾರದು ತಾಯಿ, ಸರ್ವದಾಗಲಾರದು. ನಾನು ಯುದ್ಧದಿಂದ ಪರಾನ್ಮುಖನಾಗಲಾರೆ ತಾಯಿ.
ಹೋಗಲಿ ಬಿಡು ಕರ್ಣ. ಆದ್ರೆ ಒಂದು ವೇಳೆ ಯುದ್ಧದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ, ಅವರನ್ನು ಉಳಿಸು ಕಂದ.
ಅಮ್ಮ, ಆ ಪಾಂಡವರ ಮೇಲೆ ನಿನಗೆ ಎಷ್ಟು ವಾತ್ಸಲ್ಯ ತಾಯಿ.
ಕರ್ಣ,
ಇದುವರೆಗೂ ಮಗನೇ ಮಗನೇ ಎಂದು ನನ್ನ ಕರೆದ ನಿನಗೆ ನನ್ನ ಮೇಲೆ ನಾನು ಬದುಕಬೇಕೆಂಬ ಅಭಿಮಾನವಿಲ್ಲ ತಾಯಿ.
ಕರ್ಣ!
ಅಮ್ಮ, ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು ತಾಯಿ. ನಾನು ಪಾಂಡವರೇನಾದರೂ ನನ್ನ ಯುದ್ಧದಲ್ಲಿ ಎದುರಾದರೆ ಅವರನ್ನು ಕೊಲ್ಲುವುದಿಲ್ಲ. ಯಾರನ್ನು ಬೇಕಾದರೂ ಉಳಿಸುತ್ತೇನೆ, ಆದರೆ ನನ್ನ ಪರಮ ವೈರಿಯಾದ ಆ ಅರ್ಜುನನ್ನು ಮಾತ್ರ ನಾನು ಉಳಿಸಲಾರೆ.
ಕುಮಾರ, ಇದೇನು ಹೇಳುತ್ತಿರುವೆ ಕರ್ಣ?
ಹೌದು ತಾಯಿ, ಹೌದು. ಆ ನನ್ನ ಪರಮ ವೈರಿಯಾದ ಅರ್ಜುನೊಡನೆ ನಾನು ಹೋರಾಡುವುದನ್ನು ನೋಡಿ ಸಂತೋಷಪಟ್ಟರೆ, ಆ ನನ್ನ ಕೌರವೇಶ್ವರನು ಸಂತೋಷಪಟ್ಟರೆ, ಆಗ ಆಗ ಈ ಕರ್ಣನ ಜನ್ಮ ಸಾರ್ಥಕವಾದಂತೆ ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮೀರ್ವರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ನನ್ನ ಕರ್ಣನೇ ಆತನಾದರು, ಆ ಕರ್ಣನಿಂದ ನಾನೇ ಆತನಾದರು ನಿನಗೈದು ಜನ ಮಕ್ಕಳು ಉಳಿದೇ ಉಳಿಯುವರಲ್ಲ ತಾಯಿ. ಚಿಂತೆಯನ್ನು ಬಿಡಮ್ಮ.
ಹೋಗಲಿ ಬಿಡು ಕಂದ. ಕಟ್ಟ ಕಡೆಯದಾಗಿ ನಿನ್ನ ತಾಯಿ ಒಂದೇ ಒಂದು ಮಾತನ್ನು ನಡೆಸಿಕೊಡುವಿಯಾ ಕರ್ಣ?
ಅಮ್ಮ, ಹೆತ್ತ ಮಾತೆಯ ಒಂದು ಮಾತನ್ನು ನಡೆಸಿಕೊಡಲಾರದ ಹೇಡಿ ಎಂದು ಭಾವಿಸಿದೆಯ ತಾಯಿ ಈ ಕರ್ಣನನ್ನು? ಸಂತೋಷದಿಂದ ನಡೆಸಿಕೊಡುವನು ತಾಯಿ.
ಸತ್ಯವಾಗಿ ನಡೆಸಿಕೊಡುವಿಯಾ ಕರ್ಣ?
ಸತ್ಯವಾಗಿಯೂ ನಡೆಸಿಕೊಡುತ್ತೇನೆ ತಾಯಿ.
ಕುಮಾರ, ಆಯುಷ್ಯವಿದ್ದವರು ಎಲ್ಲಿಯಾದ್ರೂ ಹೋಗಿ ಬದುಕಿಕೊಳ್ಳುವರು, ಹೆತ್ತ ಹೊಟ್ಟಿಗೆ ಅದೇ ಸಂತೋಷ. ಆದ್ರೆ ನೀನು ಮಾತ್ರ ಮುಂದೆ ಬರುವ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ.
ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ, ಎಂತಹ ಮಾತನ್ನು ಕೇಳಿಬಿಟ್ಟೆ. ದುರ್ಯೋಧನ, ದುರ್ಯೋಧನ, ಈಗಲೀಗ ನೀನು ಕೆಟ್ಟೆ. ಇಂದ್ರನು ಮೋಸದಿಂದ ಬಂದು ನನ್ನ ಕವಚ ಕುಂಡಲಗಳನ್ನು ಕದ್ದೊಯ್ದನು. ಶ್ರೀಕೃಷ್ಣನು ಬಂದು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ನಾಶಪಡಿತನು. ಈಗ ನನ್ನ ಹೆತ್ತ ಮಾತೆಯಾದ ಕುಂತಿಯು ಬಂದು ತೊಟ್ಟ ಬಾಣವನ್ನು ಮರಳಿ ತೊಡಬೇಡ ಎಂದು ವಾಗ್ದಾನವನ್ನು ಪಡೆದಿರುವಳು. ಬಂದು ದೈವ ಎಲ್ಲವೂ ಸೇರಿ ಸಂಚನ್ನು ಮಾಡುತ್ತಿರುವವು. ಮಾಡಲಿ ಮಾಡಲಿ, ಪೌರುಷವಿರುವವರೆಗೂ ಆ ನನ್ನ ಸ್ವಾಮಿಗಾಗಿಯೇ ಹೋರಾಡಿ ಮಡಿಯುವನು. ಉಳಿದದ್ದು ದೈವೇಚ್ಛೆ. ಅಮ್ಮ.
ಕುಮಾರ, ನೀನಾಡುತ್ತಿರುವ ಈ ಮಾತುಗಳಲ್ಲಿ ಯಾವ ಸಂದೇಹವೂ ಇಲ್ಲ ತಾನೆ ಕಂದ?
ಅಮ್ಮ, ಸತ್ಯವಾಗಿಯೂ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ. ಹೆತ್ತ ಮಾತೆಯಾದ ನಿನ್ನ ಬಯಕೆಯನ್ನು ಅರಿಯವನೆಂದು ತಿಳಿದೆಯ ತಾಯಿ ನನ್ನನ್ನು. ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯನು ಜನನಿ ಜನನಿ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ.
ಸಂದೇಹವ ಬಿಡು ಅಮ್ಮ. ಸಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾ ಮತ್ತೊಂದ.
ನಿಜವೇ ಕರ್ಣ?
ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ನಿಲ್ಲಲಿ. ಅಮ್ಮ, ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ನಿಲ್ಲಲಿ. ಇಟ್ಟಾಣೆ ತಪ್ಪೆ ನಮ್ಮ, ನಿನ್ನಾಣೆ ಸತ್ಯವಮ್ಮ, ಬಿಡು ಚಿಂತೆಯ ಜನನಿ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಇನ್ನು ನಮಗೆ ಈ ಯುದ್ಧದಲ್ಲಿ ಜಯವಿಲ್ಲ ತಾಯಿ. ನಿಮ್ಮೆಲ್ಲರ ಇಚ್ಛೆಯಂತಾಗಲಿ. ಹೋಗಿ ಬಾ ತಾಯಿ, ಹೋಗಿ ಬಾ.
ಹಾಗೆ ಆಗಲಿ ಕುಮಾರ.
ಅಮ್ಮ, ಇಲ್ಲಿ ಬಾ ತಾಯಿ.
ಹೇಳು ಕರ್ಣ.
ಅಮ್ಮ, ಈ ಕರ್ಣನು ಕೊಟ್ಟು ದಾನಶೂರ ಕರ್ಣ ಎಂದೆನಿಸಿದನೇ ಹೊರತು ಯಾರಲ್ಲಿಯೂ ಬೇಡಿ ಬಿಕಾರಿ ಎನಿಸಲಿಲ್ಲ ತಾಯಿ. ಇಂದು ಹೆತ್ತ ಮಾತೆಯಾದ ನಿನ್ನಲ್ಲಿ ಒಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆಯಾ ತಾಯಿ?
ಅದೇನೆಂದು ಕೇಳು ಕಂದ.
ಅಮ್ಮ, ಈ ಕುರುಕ್ಷೇತ್ರ ಯುದ್ಧ ನಡೆಯುವವರೆಗೂ ನಾನು ನಿನ್ನ ಮಗನೆಂಬ ಸತ್ಯವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ.
ಕುಮಾರ.
ಹೌದು ತಾಯಿ. ಒಂದು ವೇಳೆ ಈ ಯುದ್ಧದಲ್ಲಿ ನಾನೇನಾದರೂ ಮಡಿದರೆ ಅಮ್ಮ, ಸತ್ಯಸಂಧನಾದ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಿಕೊಡಬೇಕೆಂದು ನಿನ್ನ ಪಾದಾರವಿಂದಗಳಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ.
ಕರ್ಣ, ಆಗಲಿ ಕರ್ಣ. ಆದರೆ ಎಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯ ಸ್ಥಾಪನೆ ಆಗುವಂತಾದ್ರೆ ಅಂತಹ ಸಾಮ್ರಾಜ್ಯವೇ ಈ ಪ್ರಪಂಚದಲ್ಲಿ ನಾಶವಾಗಿ. ನಾನಿನ್ನು ಬರಲೇ ಕರ್ಣ,
ಅಮ್ಮ,
ನಾನಿನ್ನು ಹೋಗಿ ಬರಲೇ ಕಂದ.
ಅಮ್ಮ, ಅಮ್ಮ, ನಿನ್ನ ಮಗವಯಿ ಯುಗದಿ ಕಾಣಲಹುದೇ ಇನ್ನು. ಅಮ್ಮ, ನಿನ್ನ ಮಗವಯಿ ಯುಗದಿ ಕಾಣಲಹುದೇ ಇನ್ನು. ಬಗೆ ಬಗೆಯಲ್ಲಿ ನೊಂದು ಕಣ್ಣೀರು ಸುರಿಸಿ, ಅಮ್ಮ ಬಗೆ ಬಗೆಯಲ್ಲಿ ನೊಂದು ಕಣ್ಣೀರು ಸುರಿಸಿ ಅಮ್ಮ
ಕರ್ಣ
ಅಮ್ಮ ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ,
ಹೋಗಿ ಬರುವೆನು ಕಂದ, ಹೋಗಿ ಬರುವೆನು,
ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ.
ಹೋಗಿ ಬರುವೆನು ಕಂದ, ಹೋಗಿ ಬರುವೆನು.
ಅಯ್ಯೋ, ದೈವಾನುಕೂಲವಿಲ್ಲದವರು ಈ ಜಗತ್ತಿನಲ್ಲಿಯೂ ಬದುಕಿದ್ದೂ ಸತ್ತಂತೆಯೇ.
ಇದೆಯಾ ದುರ್ಯೋಧನ ಸೀನು? ಇದೆಯಾ? ಯಾರೇ ಇದ್ದಾರೆ ಅಲ್ಲಿ?
ಹೇ ಹೇ ವಿಧಿ, ನಿನ್ನ ಲೀಲೆಯನ್ನು ಅರಿತವರು ಯಾರು ವಿಧಿ?
ಏ ದುರ್ಯೋಧನ ಸೀನ್ ಇದೆ ಅಂತೆ.
ಅರಿತವರ್ಯಾರೋ ವಿಧಿ ನಿನ್ನ ಲೀಲೆಯ, ತಿಳಿದವರ್ಯಾರಿಹರೋ ದೇವಾ, ತಿಳಿಯಲ ಸಾಧ್ಯವಿದೋ. ಹೇ ವಿಧಿ, ಅರಿತವರ್ಯಾರೋ ವಿಧಿ ನಿನ್ನ ಲೀಲೆಯ, ತಿಳಿದವರ್ಯಾರಿಹರೋ ದೇವಾ, ತಿಳಿದವರ್ಯಾರಿಹರೋ. ಮಾನವನಾಗಿ ಜನಿಸಿದ ಮೇಲೆ, ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸುಖವಾಗಿಹರೇನು? ಭೋಗವಿದ್ದರೂ ಸರಿ, ಭೋಗ್ಯವಿದ್ದರೂ ಸರಿ, ವಿಧಿ ವಿಧಿ. ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಹಾಡಲೇಬೇಕು. ಬೀಳಿಸಿ ನೀನಮ್ಮ ನೀ ನೋಡಿ ನಗಬೇಕು. ಅರಿತವರ್ಯಾರ ವಿಧಿ ಲೀಲೆಯ ತಿಳಿದವರ್ಯಾರಿಹರೋ ದೇವ ತಿಳಿಯಲ ಸಾಧ್ಯವಿದೋ.